ಶಿವಮೊಗ್ಗದಲ್ಲೂ ಕೂಡ ಮಳೆಯ ಆರ್ಭಟ ಜೋರಾಗಿದೆ. ಸಾಕಷ್ಟು ಅಲ್ಲೋಲ ಕಲ್ಲೋಲ ಅಲ್ಲೂ ಕೂಡ ಸೃಷ್ಟಿಯಾಗಿದೆ. ಧಾರಾಕಾರ ಮಳೆಗೆ ಮೈದುಂಬಿದೆ ತುಂಗಾ ಜಲಾಶಯ. ಜಲಾಶಯಕ್ಕೆ ಸಚಿವ ಮಧು ಬಂಗಾರಪ್ಪ ಬಾಗಿನ ಅರ್ಪಣೆ ಮಾಡಿದ್ದಾರೆ. ಕಾಂಗ್ರೆಸ್ ಮುಖಂಡರು, ಸಚಿವರು ಬಾಗಿನ ಅರ್ಪಿಸಿದ್ರು. ಶಿವಮೊಗ್ಗದ ಗಾಜನೂರು ಬಳಿ ಇರುವಂತ ತುಂಗಾ ಜಲಾಶಯ ಸಚಿವರಿಗೆ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಸಾಥ್ ನೀಡಿದ್ರು. ಕಾಂಗ್ರೆಸ್ ಮುಖಂಡರು ಕೂಡ ಇದೇ ವೇಳೆ ಉಪಸ್ಥಿತರಿದ್ದರು. ಮಲೆನಾಡು ಶಿವಮೊಗ್ಗದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಧಾರಾಕಾರ ಮಳೆಗೆ ಮೈದುಂಬಿದೆ ತುಂಗಾ ಜಲಾಶಯ. ಜಲಾಶಯಕ್ಕೆ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಬಾಗಿನ ಅರ್ಪಣೆ ಮಾಡಿದರು. ಹಾಗೆಯೇ ಕಾಂಗ್ರೆಸ್ ಮುಖಂಡರು, ಸಚಿವರು ಬಾಗಿನವನ್ನು ಅರ್ಪಿಸಿದ್ದಾರೆ. ಶಿವಮೊಗ್ಗದ ಗಾಜನೂರು ಬಳಿ ಇರುವಂತಹ ತುಂಗಾ ಜಲಾಶಯ ಸಚಿವರಿಗೆ ಸಾಥ್ ನೀಡಿದ್ದಾರೆ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ, ಹಾಗೆಯೇ ಕಾಂಗ್ರೆಸ್ ಮುಖಂಡರು. ನೋಡ್ತಾ ಇರ್ಬೋದು ನೀವು ಕೂಡ ಯಾವ ರೀತಿಯಾಗಿದೆ ತುಂಗಾ ಜಲಾಶಯ. ಅಬ್ಬರದ ವರ್ಷಧಾರೆಗೆ ಜಲಾಶಯ ಭರ್ತಿ ಆಗಿದೆ.
ಯಾಕಂದ್ರೆ ಮತ್ತೆ ಮಳೆ ಅದೆಲ್ಲ ಬಿಟ್ಟು ಮಾಡಂಗಿಲ್ಲಲ್ಲಪ್ಪ. ನೈಸ್, ಖುಷಿ ಆಗುತ್ತೆಲ್ಲ ಇದು ತುಂಬಿದ್ದು. ಬಟ್ ಅದು ಕೆಳಗಡೆ ಇದೆಯಲ್ಲ ಅದು, ಆ ಅದೇನ್ ಮಾಡಿದ್ರು?
ಓಲ್ಡ್ ಅಣೆಕಟ್ಟು ಸರ್, ಅದು ಓಲ್ಡ್ ಅಣೆಕಟ್ಟು ಅಣೆಕಟ್ಟು ನೈನ್ಟೀನ್ ಫಿಫ್ಟಿ ಅಲ್ಲಿ ಹಂಗೆ ಇದೆ ಸರ್, ಆ್ಯಸ್ it is ಇದೆ.
ಮುಳುಗಡೆ ಆಗ್ತದೆ ಅದು.
ಮುಳುಗಡೆ ಇದೆ ಸರ್, ಕಂಪ್ಲೀಟ್ ಸಬ್ಮರ್ಜೆನ್ಸ್ ಆಗಿದೆ ಸರ್.
ಹಾ, ಬಟ್ ಇದನ್ನೆಲ್ಲ ತೆಗ್ದಿದ್ದಾರೆ ಇರ್ಬೇಕು ಸೈಡ್ ಪ್ಯಾರಪೆಟ್.
ಇಲ್ಲ ಸರ್, ಇಲ್ಲ, ಎಲ್ಲ ಎಲ್ಲ ಇದೆ ಸರ್, ಆ್ಯಸ್ it ಈಸ್ ಹಂಗೆ ಇದೆ, ಏನು ಇದು ಮಾಡಿಲ್ಲ.
ಹಾ ಹಾ, ಓ, ಇದಿದ್ದಾಗ ಫುಲ್ ಕಾಣಿಸ್ತದ?
ಹೌದು ಹಾಂ, ಎಲ್ಲ ಕಾಣುತ್ತೆ
ಓ, ಹಾ, ಇದು.
ಇದೆ.
ನಾಳೆ ನಾಳೆ ಎಂ ಕೆ ಕೆ ರೋಡ್ ಹೋಗಿ ಮಾಡಿಸ್ಕೊಂಡ್ ಬರ್ತಾರೆ ಈಗ.
ಅಬ್ಬರದ ವರ್ಷಧಾರೆಗೆ ತುಂಗಭದ್ರಾ ನದಿ ಅಬ್ಬರ ಜೋರಾಗಿದೆ. ಹಾಗೆಯೇ ಕೆಲವೊಂದಿಷ್ಟು ಐತಿಹಾಸಿಕ ಸ್ಥಳಗಳು ಮುಳುಗಡೆ ಆಗಿವೆ. ಐತಿಹಾಸಿಕ ಹಂಪಿ ಸ್ಮಾರಕ ಮುಳುಗಡೆ ಆಗಿದೆ. ತುಂಬಿ ಹರಿತಾ ಇದೆ ತುಂಗಭದ್ರಾ ನದಿ. ಕೋದಂಡರಾಮ ದೇವಸ್ಥಾನ ಅರ್ಧ ಜಲಾವೃತವಾಗಿದೆ. ಸೀತೆ ಸೆರಗು, ಸುಗ್ರೀವ ಗುಹೆಗೂ ಈ ಗುಹೆಯೂ ಕೂಡ ನೀರಲ್ಲಿ ಮುಳುಗಡೆ ಆಗಿವೆ. ಜಲಾಶಯದಿಂದ ಒಂದು ಪಾಯಿಂಟ್ ಐದು ಲಕ್ಷ ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ನದಿ ಪಾತ್ರಕ್ಕೆ ತೆರಳದಂತೆ ಜಿಲ್ಲಾಡಳಿತ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ. ತುಂಗಭದ್ರಾ ನದಿ, ಐತಿಹಾಸಿಕ ಹಂಪಿಯ ಸ್ಮಾರಕಗಳು ಮುಳುಗಡೆಯಾಗಿವೆ. ಕೋದಂಡರಾಮ ದೇವಸ್ಥಾನ ಅರ್ಧ ಜಲಾವೃತವಾಗಿದೆ. ಸೀತೆ ಸೆರಗು, ಸುಗ್ರೀವ ಗುಹೆಗೂ ಈಗ ನೀರು ಬಂದಿರುವಂಥದ್ದು ಗಮನಿಸ್ತಾ ಇರಬಹುದು. ನದಿಯ ಅಬ್ಬರ ಹೇಗಿದೆ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.